ಹಲೋ, ನಮಸ್ಕಾರ ಎಲ್ಲರಿಗೂ. ಸೊ ಕರ್ನಾಟಕದ ಜನರೆಲ್ಲರೂ ಕೂಡ ಒಂದು ಸರ್ಕಾರದ ಕಡೆಯಿಂದ ಒಂದು ಬಿಗ್ ಅಪ್ಡೇಟ್ ಇದೆ ಅಂತಲೇ ಹೇಳ್ಬೋದು. ಏನಪ್ಪ ಒಂದು ಅಪ್ಡೇಟ್ ಅಂತ ಹೇಳಿದ್ರೆ, ಈ ಒಂದು ಅಪ್ಡೇಟ್ ಬಂದುಬಿಟ್ಟು ಗೃಹಲಕ್ಷ್ಮಿಗೆ ಸಂಬಂಧಪಟ್ಟದ್ದು, ಜೊತೆಗೆ ರೇಷನ್ಗೆ ಕೂಡ ಸಂಬಂಧಪಟ್ಟಿದ್ದು, ಅಂದರೆ ರೇಷನ್ ಕಾರ್ಡ್ಗೆ ಕೂಡ ಸಂಬಂಧಪಟ್ಟಿರೋದು ಅಂತಲೇ ಹೇಳ್ಬೋದು. ಸೊ ಇಂತಹ ಜನರಿಗೆ ಇಲ್ಲಿ ನಿಮಗೆ ಉಚಿತವಾಗಿ ಏನು ಅಕ್ಕಿ ಹಣ ಅಕ್ಕಿ ತೊಗೊಳ್ತಾ ಇದ್ರಿ ಪ್ರತಿ ತಿಂಗಳು, ಜೊತೆಗೆ ಅಕ್ಕಿ ಹಣ ಕೂಡ ಏನು ಪಡ್ಕೊಳ್ತಾ ಇದ್ರಿ, ಸೊ ಅಂಥವ್ರಿಗೆ ಇಲ್ಲಿ ಇನ್ನು ಮುಂದೆ ಇಂತಹ ಜನಗಳಿಗೆ ಅಕ್ಕಿ ಆಗಿರಲಿ ಅಥವಾ ಉಚಿತವಾಗಿ ಅಕ್ಕಿ ಹಣ ಆಗಿರಲಿ ಯಾವುದೂ ಕೂಡ ಸಿಗೋದಿಲ್ಲ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅದರ ಜೊತೆ ಇನ್ನೊಂದು ವಿಚಾರ ಕೂಡ ಹೇಳ್ತಾ ಇದ್ದಾರೆ, ನೀವೇನು ಪ್ರತಿ ತಿಂಗಳು ಕೂಡ ರಾಜ್ಯ ಸರ್ಕಾರದಿಂದ ಎರಡೆರಡು ಸಾವಿರ ರೂಪಾಯಿನ ಪಡ್ಕೊಳ್ತಾ ಇದ್ರಿ, ಇನ್ನು ಮುಂದೆ ಅದು ಕೂಡ ಇಂತಹ ಮಹಿಳೆಯರಿಗೆ ಸಿಗ್ತಾ ಇಲ್ಲ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅದರ ಒಂದು ಪಟ್ಟಿ ಲಿಸ್ಟನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಎಂತಹ ಜನಗಳಿಗೆ ಇಲ್ಲಿ ಗೃಹಲಕ್ಷ್ಮಿ ಹಣ ಆಗಿರ್ಬೋದು ಅಥವಾ ಉಚಿತವಾಗಿ ರೇಷನ್ ಆಗಿರ್ಬೋದು ಅಥವಾ ಅಕ್ಕಿ ಹಣ ಕೂಡ ಆಗಿರ್ಬೋದು, ಸೊ ಎಲ್ಲ ಸಿಗೋದಿಲ್ಲ ಅನ್ನೋ ಒಂದು ಸಂಪೂರ್ಣ ಮಾಹಿತಿನ ಇವತ್ತಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಇಲ್ಲಿ ಸರ್ಕಾರದವರು ಜನಗಣತಿಯನ್ನು ಮಾಡ್ತಾರಲ್ಲ, ಸೊ ಎರಡು ಸಾವಿರದ ಹನ್ನೊಂದರಲ್ಲಿ ಜನಗಣತಿಯನ್ನು ಮಾಡಿದಾಗ ನಮ್ಮ ರಾಜ್ಯದಲ್ಲಿರುವಂಥ ಮ ಜನರು ಬಂದುಬಿಟ್ಟು ನಾಲ್ಕು ಪಾಯಿಂಟ್ ಒಂದು ಕೋಟಿ ಜನರಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನಾಲ್ಕು ಪಾಯಿಂಟ್ ಒಂದು ಕೋಟಿ ಜನರಿಗೆ ಮಾತ್ರ ಇಲ್ಲಿ ರೇಷನ್ ಕಾರ್ಡ್ ಮಿತಿ ಇರುವಂಥದ್ದು. ಆದರೆ ನಮ್ಮ ರಾಜ್ಯದಲ್ಲಿ ಬಂದುಬಿಟ್ಟು ನಲವತ್ತು ಲಕ್ಷಕ್ಕಿಂತ ಹೆಚ್ಚು ರೇಷನ್ ಕಾರ್ಡ್ ಸಕ್ರಿಯವಾಗಿದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿಬಿಟ್ಟು ಸರ್ಕಾರದವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ಇದರಿಂದ ನಮಗೆ ತುಂಬಾ ತೊಂದರೆ ಆಗ್ತಿದೆ, ಇದಕ್ಕೆ ಅರ್ಹರಲ್ಲದೆ ಇರೋರು ಕೂಡ ಸೇರಿಕೊಳ್ತಾ ಇದ್ದಾರೆ. ಇಲ್ಲಿ ಸರ್ಕಾರದ ಬಂದುಬಿಟ್ಟು ಇಲ್ಲಿ ಬಡತನ ರೇಖೆಗಿಂತ ಕಡಿಮೆ ಇರೋವಂಥವ್ರಿಗೆ ಈ ಒಂದು ಯೋಜನೆಗಳು ಅನುಕೂಲವಾಗಲಿ ಅನ್ನೋದಿರೋದು. ಅದು ಬಿಟ್ಟು ಇಲ್ಲಿ ಅನರ್ಹರು ಅನರ್ಹರು ಕೂಡ ಸಾಕಷ್ಟು ಜನ ಈ ಒಂದು ಯೋಜನೆಗೆ ಸೇರ್ಕೊಂಡಿದ್ದಾರೆ. ಅದರಿಂದ ನಮಗೆ ಕೂಡ ತುಂಬಾ ಪ್ರಾಬ್ಲಮ್ ಆಗ್ತಿದೆ. ಅವರಿಗೆ ಸರಿಯಾಗಿ ಕೊಡಬೇಕಾಗಿರುವಂಥ ಗೃಹಲಕ್ಷ್ಮಿ ಹಣ ಆಗಿರ್ಬೋದು ಅಥವಾ ಅನ್ನಭಾಗ್ಯ ಯೋಜನೆ ಹಣ ಆಗಿರ್ಬೋದು ಅಥವಾ ಪಿಂಚಣಿ ಹಣ ಆಗಿರ್ಬೋದು, ಸೊ ಪ್ರತಿಯೊಂದನ್ನು ಕೂಡ ನಾವು ಸರಿಯಾಗಿ ಕೊಡೋದಕ್ಕಾಗ್ತಾ ಇಲ್ಲ. ಹಾಗಾಗಿಬಿಟ್ಟು ಅಂಥವ್ರಿಗೆ ಇಲ್ಲಿ ನಾವು ಸರ್ಕಾರದವರು ಥರ್ಡ್ ಪಾರ್ಟಿ ಸರ್ವೆ ಅಂತ ಹೇಳಿದ್ರೆ ಅಂತ ಮಾಡ್ತಾ ಇದ್ದೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಇನ್ನು ಇವಾಗ ಕೂಡ ಅದು ಶುರು ಆಗ್ತಾ ಇದೆ ಅಂತೆ. ಸೊ ಸಾಕಷ್ಟು ಜಿಲ್ಲೆಗಳಿಗೆ ಆಲ್ರೆಡಿ ಶುರು ಪ್ರಾರಂಭ ಮಾಡಿದ್ದಾರೆ ಥರ್ಡ್ ಪಾರ್ಟಿ ಸರ್ವೆ ಅಂತ ಹೇಳಿ. ಆ ಒಂದು ಥರ್ಡ್ ಪಾರ್ಟಿ ಸರ್ವೆಯಲ್ಲಿ ಏನಾದರೂ ಅವರು ಅನರ್ಹರಲ್ಲ ಅಂತ ಹೇಳಿ ಗೊತ್ತಾಯಿತು ಅಂದರೆ ಆ ಕ್ಷಣವೇ ಅವರ ಒಂದು ರೇಷನ್ ಕಾರ್ಡನ್ನ ರದ್ದು ಮಾಡ್ತಾ ಇದ್ದೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಈಗಾಗಲೇ ಅದು ಏನೋ ಪ್ರಾರಂಭ ಕೂಡ ಆಗಿದೆ ಅಂತ, ಏನೋ ಏನೋ ಥರ್ಡ್ ಪಾರ್ಟಿ ಸರ್ವೆ ಕೂಡ ಪ್ರಾರಂಭ ಆಗಿದೆ ಅಂತೆ. ಸಾಕಷ್ಟು ಜಿಲ್ಲೆಗಳಿಗೂ ಆಲ್ರೆಡಿ ಭೇಟಿ ಕೊಟ್ಟು ರೇಷನ್ ಕಾರ್ಡನ್ನು ಕೂಡ ರದ್ದು ಮಾಡ್ತಾ ಇದ್ದಾರಂತೆ. ಸೊ ಈಗ ಬಂದ್ಬಿಟ್ಟು ಇಲ್ಲಿ ನಮ್ಮ ಸರ್ಕಾರದವರು ಕೂಡ ಇನ್ನೂ ಸಾಕಷ್ಟು ಜಿಲ್ಲೆಗಳಿಗೆ ಏನು ಥರ್ಡ್ ಪಾರ್ಟಿ ಸರ್ವೆ ಮಾಡೋದು ಕೂಡ ಬಾಕಿ ಇದೆ, ಇನ್ನೂ ಕೂಡ ಅದನ್ನು ಶುರು ಮಾಡ್ತಾ ಇದ್ದೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಈಗ ಸಾಕಷ್ಟು ಜನ ಏನು ಮಾಡ್ತಿದ್ರೆ, ನಮಗೆ gruhalakshmi ಹಣ ಬಂದಿಲ್ಲ ಅಂತೇಳಿ ಕಮೆಂಟ್ ಮಾಡ್ತಾ ಇದ್ರ, ನಮಗೆ ಉಚಿತವಾಗಿ ಅಕ್ಕಿ ಹಣ ಬಂದಿಲ್ಲ ಅಂತ ಕಮೆಂಟ್ ಮಾಡ್ತಾ ಇದ್ರ, ಉಚಿತವಾಗಿ ಅಕ್ಕಿ ಕೂಡ ಸಿಗ್ತಾ ಇಲ್ಲ ಅಂತ ಕಮೆಂಟ್ ಮಾಡ್ತಾ ಇದ್ರ. ಸೊ ಅಂಥವರೆಲ್ಲರೂ ಕೂಡ ಒಂದು ಸಾರಿ ನಿಮ್ಮ ಒಂದು ರೇಷನ್ ಕಾರ್ಡ್ನ ನೀವು ಕೊಟ್ಟಿರೋಂಥ ದಾಖಲಾತಿಗಳು ಎಲ್ಲ ಸರಿಯಾಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ ಅವ್ರು ಬಂದು ಹೇಳೋದಕ್ಕಿಂತ ಮುಂಚೆ. ಏಕೆಂತಂದರೆ ಅವ್ರು ಬಂದುಬಿಟ್ಟು ನಿಮಗೆ ಥರ್ಡ್ ಪಾರ್ಟಿ ಸರ್ವೆ ಆಗಿದ ತಕ್ಷಣ ನಿಮಗೆ ಸುಮ್ಮನೆ ನೋಡಿಬಿಟ್ಟು ನಿಮಗೆ ಕ್ಯಾನ್ಸಲ್ ಮಾಡುವಂಥದ್ದಲ್ಲ, ಇಲ್ಲಿ ದಂಡವನ್ನು ಕೂಡ ವಿಧಿಸ್ತಾ ಇದ್ದಾರೆ ಅಂತ ಇಲ್ಲಿ ಕೇಳಿ ಬಂದಿರುವಂಥ ವಿಚಾರ. ಸೊ ಹಾಗಾಗಿಬಿಟ್ಟು ನೀವು ಯಾರಾದರೂ ಇಲ್ಲಿ ಥರ್ಡ್ ಪಾರ್ಟಿಗೆ ಥರ್ಡ್ ಪಾರ್ಟಿ ಸರ್ವೇಲಿ ನೀವೇನಾದರೂ ಸಿಕ್ಕಾಕೊಂಡ್ರೆ ನಿಮಗೆ ಖಂಡಿತವಾಗ್ಲೂ ಕೂಡ ದಂಡ ಬೀಳುತ್ತೆ. ಅದು ಎಷ್ಟು ದಂಡ ಬೀಳುತ್ತೆ ಅಂತ ಹೇಳಿ ಇಲ್ಲಿ ತಿಳಿಸ್ತಾ ಇಲ್ಲ, ಬಟ್ ಖಂಡಿತವಾಗ್ಲೂ ಕೂಡ ನಾವು ದಂಡ ವಿಧಿಸ್ತೀವಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿಬಿಟ್ಟು ಯಾರಾದರೂ ಏನು ಅನರ್ಹ ಯಾರಾದರೂ ಇದ್ದರೆ ಅಂಥವ್ರು ಆದಷ್ಟು ಬೇಗ ನಿಮ್ಮ ಒಂದು ದಾಖಲಾತಿಗಳನ್ನ ಪರಿಶೀಲನೆ ಮಾಡ್ಕೊಳ್ಳೋದು ಬೆಟರು ಅಂತಲೇ ಹೇಳ್ಬೋದು. ಸೊ ಹಾಗಾದರೆ ಪರಿಶೀಲನೆ ಮಾಡಬೇಕಾದ್ರೆ ಏನೆಲ್ಲ ಡಾಕ್ಯುಮೆಂಟ್ಗಳು ಕೇಳ್ತಾರೆ ಸರ್ಕಾರದವರು ಅಂತ ಹೇಳಿ ಮೊದಲನೇದಾಗಿ ನೋಡೋದಾದ್ರೆ, ಇಲ್ಲಿ ಆದಾಯ ದಾಖಲಾತಿಗಳು ಕೇಳ್ತಾ ಇದ್ದಾರೆ. ಆದಾಯ ದಾಖಲಾತಿಗಳಂತಂದರೆ ನಿಮ್ಮ ಒಂದು ಸ್ಯಾಲ್ರಿ ಸ್ಲಿಪ್ ಅಂತ ಹೇಳ್ತಾ ಹೇಳ್ತಾರೆ. ಅಂದರೆ ಜಾಬ್ ಮಾಡ್ತಾ ಇರೋರಿಗೆ ಸ್ಯಾಲ್ರಿ ಸ್ಲಿಪ್ ಅಂತ ಕೊಡ್ತಾರೆ. ಸೊ ಅದನ್ನು ಇಲ್ಲಿ ಅವರು ಪರಿಶೀಲನೆ ಮಾಡ್ತಾರೆ. ಎರಡನೇ ಪಾಯಿಂಟು ಬಂದುಬಿಟ್ಟು ನಿಮ್ಮ ಒಂದು ಮನೆ ಮಾಲೀಕ್ ಮನೆ ಒಂದು ಪರಿಶೀಲನೆ ಮಾಡ್ತಾರೆ. ನಿಮ್ಮ ವಾಸಸ್ಥಳ ಅದೇನಾ ಅಲ್ವಾ ಅಂತ ಹೇಳಿ ಕೂಡ ಅವರು ಒಂದು ಪರಿಶೀಲನೆ ಮಾಡ್ತಾರೆ. ಆ್ಯಂಡ್ ಮೂರನೇ ಪಾಯಿಂಟ್ ಬಂದುಬಿಟ್ಟು ಅವರು ಬಂದುಬಿಟ್ಟು ನಿಮಗೆ ಜಮೀನಿನ ದಾಖಲಾತಿಗಳು ಕೇಳ್ತಾರೆ. ಆ್ಯಂಡ್ ನಾಲ್ಕನೇದು ಬಂದುಬಿಟ್ಟು ವಾಹನ ಮಾಲೀಕತ್ವ ಅಂತ ಹೇಳಿ ನಿಮಗೆ ಎಷ್ಟು ಗಾಡಿಗಳಿದೆ ಅದ್ರ ಮೇಲೂ ಕೂಡ ಅವ್ರು ಚೆಕ್ ಮಾಡ್ತಾರೆ. ಸೊ ಇದಿಷ್ಟು ಇಟ್ಕೊಂಡು ಅವರು ಥರ್ಡ್ ಪಾರ್ಟಿ ಸರ್ವೇನ ಮಾಡ್ತಾಯಿದ್ರೆ, ಅಂದರೆ ಥರ್ಡ್ ಪಾರ್ಟಿ ಸರ್ವೆ ಅಂದರೆ ಈ ರೀತಿಯಾಗಿ ಥರ್ಡ್ ಪಾರ್ಟಿ ದಾಖಲಾತಿಗಳನ್ನ ಅವರು ಪರಿಶೀಲನೆ ಮಾಡ್ತಾ ಇದ್ದಾರೆ ಅಂತೇಳಿ ತಿಳಿಸ್ತಾ ಇದ್ದಾರೆ. ಸೊ ಈಗ ಯಾರಿಗೆ gruhalakshmi ಹಣ ಸಿಗಲ್ಲ, ಜೊತೆಗೆ ಅನ್ನಭಾಗ್ಯ ಯೋಜನೆ ಹಣ ಸಿಗೋದಿಲ್ಲ ಅಂತೇಳಿ ಮೊದಲನೇದಾಗಿ ನಾವು ನೋಡಿದ್ರೆ, ಅನ್ನಭಾಗ್ಯ ಯೋಜನೆ ಹಣ ಅನ್ನೋದಕ್ಕಿಂತ ಮುಂಚೆ ರೇಷನ್ ಕಾರ್ಡ್ ಸಿಗೋದಿಲ್ಲ ಅಂತೇಳಿ ಹೇಳೋದಾದರೆ, ಅವರ ಒಂದು ವಾರ್ಷಿಕ ಆದಾಯ ಬಂದುಬಿಟ್ಟು ಒಂದು ಪಾಯಿಂಟ್ ಎರಡು ಲಕ್ಷಕ್ಕಿಂತ ಜಾಸ್ತಿ ಇತ್ತಂದರೆ ಅಂಥವ್ರಿಗೆ ಇಲ್ಲಿ ರೇಷನ್ ಕಾರ್ಡ್ ಸಿಗೋದಿಲ್ಲ ಅಂತೇಳಿ ತಿಳಿಸ್ತಾ ಇದ್ದಾರೆ. ಎರಡನೇ ಪಾಯಿಂಟ್ ಬಂದುಬಿಟ್ಟು ಅವರೇನಾದರೂ ಸರ್ಕಾರಿ ಹುದ್ದೆಯಲ್ಲಿತ್ತು ಅಂದರೆ ಅವ್ರಿಗೆ ರೇಷನ್ ಕಾರ್ಡ್ ನಾವು ಕ್ಯಾನ್ಸಲ್ ಮಾಡ್ತಾ ಇದ್ದೀವಿ ಅಂತ ತಿಳಿಸ್ತಾ ಇದ್ದಾರೆ. ಆ್ಯಂಡ್ ಮೂರನೇ ಪಾಯಿಂಟ್ ಬಂದುಬಿಟ್ಟು ಅವ್ರ ಹತ್ರ ಏನಾದರೂ ಜಮೀನಿತ್ತು ಅಂದರೆ ಅದು ಮೂರು ಎಕರೆಗಿಂತ ಜಾಸ್ತಿ ಇತ್ತು ಅಂದರೆ ಅಂಥವ್ರಿಗೆ ಇಲ್ಲಿ gruhalakshmi ಹಣ ಆಗಲಿ ಅಥವಾ ರೇಷನ್ ಕಾರ್ಡ್ ಆಗಲಿ ಸಿಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ನಾಲ್ಕನೇ ಪಾಯಿಂಟ್ ಬಂದುಬಿಟ್ಟು ಅವರು ತೆರಿಗೆ ಪಾವತಿದಾರ ಆಗಿದ್ದರೆ, ಅಂದರೆ ಜಿ ಎಸ್ ಟಿ ಪೇಯರ್ಸ್ ಯಾರಾದರೂ ಆಗಿದ್ದರೆ ಅಂಥವ್ರಿಗೆ ರೇಷನ್ ಕಾರ್ಡ್ ರದ್ದು ಮಾಡ್ತಾರೆ. ಆ್ಯಂಡ್ ಅಂಥವ್ರಿಗೆ ಇಲ್ಲಿ gruhalakshmi ಹಣ ಸಿಗೋದಿಲ್ಲ ಅಂತ ಇಲ್ಲಿ ಸ್ಟ್ರಿಕ್ಟಾಗಿ ಹೇಳ್ತಾ ಇದ್ದಾರೆ. ಸೊ ಇಂಥವ್ರಿಗೆ ರೇಷನ್ ಕಾರ್ಡ್ ಆದಷ್ಟು ಬೇಗ ರದ್ದು ಮಾಡ್ತಾರೆ. ಜೊತೆಗೆ ನಿಮಗೆ gruhalakshmi ಹಣ ಆಗಿರ್ಬೋದು ಅಥವಾ ಅನ್ನಭಾಗ್ಯ ಯೋಜನೆ ಹಣ ಆಗಿರ್ಬೋದು, ಯಾವುದೋ ರೀತಿಯ ಒಂದು ಅನುಕೂಲಗಳನ್ನ ಸಿಗೋದಿಲ್ಲ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಇದಿಷ್ಟು ಇವತ್ತಿನ ಅಪ್ಡೇಟ್ ಅಂತ ಅಂತಲೇ ಹೇಳ್ಬೋದು. ಸೊ ನಿಮ್ಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೆ ಏನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ಗಳ ಮುಖಾಂತರ ತಿಳಿಸಿ. ಖಂಡಿತವಾಗ್ಲೂ ಕೂಡ ಮುಂದಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರೀದೆ ಈ ಒಂದು ವಿಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ.